ನಮಸ್ಕಾರ ವೀಕ್ಷಕರೇ, ನಾವಿವತ್ತು Chaitanya Sinchana YouTube channel ಅಲ್ಲಿ ಒಂದು ಅದ್ಭುತವಾದ ಪ್ಲೇಸ್ ಅನ್ನ, ಒಂದು ಮೂರ್ತಿಯನ್ನ, ಭವ್ಯ ಮೂರ್ತಿಯನ್ನ ತೋರಿಸ್ಲಿಕ್ಕೆ ನಿಮ್ಮೆದುರು ಬಂದಿದ್ದೀವಿ. ಇದು ವಿಶ್ವವಿಖ್ಯಾತ ಅಂತಾನೆ ಪ್ರಖ್ಯಾತ ಆಗಿದೆ. ಯಾಕೆಂದ್ರೆ ನೂರ ಅರವತ್ತೊಂದು ಅಡಿ ಎತ್ತರ ಇರುವಂತಹ ಹನುಮನ ವಿಗ್ರಹ ನಮ್ಮ ಕರ್ನಾಟಕದಲ್ಲೇ ಆಗ್ಲಿ ಅಥವಾ ಭಾರತದಲ್ಲಾಗ್ಲಿ ಸಿಗೋದು ತುಂಬಾನೇ ಅಪರೂಪ. ಅದರಲ್ಲೂ ವಿಶೇಷವಾಗಿ ದಕ್ಷಿಣ ಭಾರತದಲ್ಲಂತೂ ಈ ವಿಗ್ರಹ ಸಿಗೋದು ತುಂಬಾನೇ ಅಪರೂಪ. ಈ ವಿಗ್ರಹ ಎಲ್ಲಿದೆಯಪ್ಪ ಅಂದ್ರೆ ನಮ್ಮ ಸ್ವಂತ ಜಿಲ್ಲೆಯಾದಂತಹ ತುಮಕೂರು ಜಿಲ್ಲೆಯಲ್ಲಿದೆ. ತುಮಕೂರು ಜಿಲ್ಲೆಯ ಕುಣಿಗಲ್ನ ಸಮೀಪದಲ್ಲಿರುವಂತಹ ಬಿದನಗೆರೆ ಎನ್ನುವಂತಹ ಒಂದು ಜಾಗದಲ್ಲಿ ಈ ಒಂದು ಭವ್ಯ ಮೂರ್ತಿ ನೆಲೆಗೊಂಡಿದೆ. ಈ ಭವ್ಯ ಮೂರ್ತಿಯನ್ನು ನೋಡ್ತಿದಂಗೆ ನಮ್ಗೆ ಅನ್ಸಿದ್ದೇನಪ್ಪ ಅಂದ್ರೆ ನಮ್ಮ ಭಾರತದ ವಿಶೇಷ ಧಾರ್ಮಿಕ ಚಿಂತನೆಗಳು ಹೇಗಿದೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಆ ಭವ್ಯವಾದಂತಹ ವಿಗ್ರಹಗಳು, ಭವ್ಯವಾದಂತಹ ಶಿಲೆಗಳು, ಭವ್ಯವಾದಂತಹ ಒಂದು ಸ್ಟ್ಯಾಚುಗಳು ಭಾರತೀಯರ ಮನಸ್ಸಿನಲ್ಲಿ ಹೇಗೆ ನೆಲೆ ಮೂಡಿದೆ ಅನ್ನೋದು ಈ ವಿಗ್ರಹವನ್ನು ನೋಡಿದ್ರೆ ಗೊತ್ತಾಗುತ್ತೆ. ಡಿ ವಿ ಜಿರವರು ಒಂದು ಅದ್ಭುತವಾದ ಕಗ್ಗವನ್ನು ಹೇಳ್ತಾರೆ, ನಿಮ್ಗೆಲ್ಲರೂ ಗೊತ್ತಿದೆ. ಘನತತ್ವವೊಂದಕ್ಕೆ ದಿನರಾತ್ರಿ ಮನಸೋತು ನೆನೆಯದು ಇನ್ನೊಂದನು ಎಲ್ಲವನ್ನು ನೀಡುತ್ತಾ ಅದರ ಅನುಸಂಧಾನದಲ್ಲಿ ಜೀವ ಭಾರವನ್ನು ಮರೆಯುವುದು ಹನುಮಂತನ ಉಪದೇಶ ಮಂಕುತಿಮ್ಮ ಅಂತ. ರಾಮಾಯಣ ಮಹಾಭಾರತದಲ್ಲಿ ಅತ್ಯುತ್ತಮವಾದಂತಹ ಪಾತ್ರಗಳಿವೆ. ಅದರಲ್ಲೂ ವಿಶೇಷವಾಗಿ ನಾವೆಲ್ಲರೂ ಕೂಡ ಜ್ಞಾಪಕದಲ್ಲಿ ಇಟ್ಕೊಳ್ಳೇಬೇಕಾದಂತಹ ಪಾತ್ರ ಯಾವ್ದಪ್ಪ ಅಂದ್ರೆ ಅದು ಹನುಮನ ಪಾತ್ರ. ಹನುಮ ಅಂತಿದಂಗೆ ಯಾರ ಮನಸ್ಸಲ್ಲಿ ಭಾವನೆ ಮೂಡಲ್ಲ ಹೇಳಿ? ಯಾವುದೇ ಊರಲ್ಲಿ ರಾಮನ ದೇವಸ್ಥಾನ ಇದೆಯೋ ಹೋಗೋ ಗೊತ್ತಿಲ್ಲ, ಆದ್ರೆ ಹನುಮನ ದೇವಸ್ಥಾನ ಅಂತೂ ಇದೇ ಇದೆ. ಕಾರಣ ಏನಪ್ಪಾ ಅಂದ್ರೆ ಹನುಮ ಅಂದ್ರೆ ಸೇವೆಯ ಪ್ರತೀಕ, ಹನುಮ ಅಂದ್ರೆ ಭಕ್ತಿಯ ಪ್ರತೀಕ, ಹನುಮ ಅಂದ್ರೆ ಶಕ್ತಿಯ ಪ್ರತೀಕ, ಹನುಮ ಅಂದ್ರೆ ಶ್ರದ್ಧೆಯ ಪ್ರತೀಕ, ಹನುಮ ಅಂದ್ರೆ ಅದ್ಭುತ ಚಿಂತನೆಗಳ ಪ್ರತೀಕ. ಸೊ ಅದರಿಂದ ಹನುಮನ ಮೂರ್ತಿಯನ್ನ ನಾವು ಜೀವನದಲ್ಲಿ ಪಡ್ಕೊಂಡು ನೋಡ್ಕೊಂಡು ಬೆಳೆದಿದ್ದೇ ಆದ್ರೆ ಹನುಮನಷ್ಟೇ ಘನತತ್ವವೊಂದನ್ನ ಇಟ್ಕೊಂಡು ಎಲ್ಲವನ್ನ ಮರೆತು ರಾಮನ ತತ್ವವನ್ನ ಜಗತ್ತಿಗೆ ಸಾರುವಂತಹ ಚಿಂತನೆ ಹನುಮನ ಚಿಂತನೆ ಆಗಿದೆ. ಸೊ ಇಲ್ಲಿಗೆ ಬರುವಂತ ಎಲ್ಲ ಭಕ್ತಾದಿಗಳ ಮನದಲ್ಲೂ ಕೂಡ ಅವರ ಹೃದಯದಲ್ಲೂ ಕೂಡ ಈ ಪ್ರಾಣದೇವರು ನೆಲೆಗೊಂಡಿದ್ದಾನೆ. ಯಾಕೆಂದ್ರೆ ಈ ಬೇರೆ ಯಾವ ದೇವರಿಗೂ ಕೂಡ ಪ್ರಾಣದೇವರು ಅಂತ ಕರೆಯಲ್ಲ, ಹನುಮನಿಗೆ ಮಾತ್ರ ಪ್ರಾಣದೇವರು ಅಂತ ಕರಿತೀವಿ. ನಮ್ಮ ಆತ್ಮ ರಾಮನ ಆದ್ರೆ ಪ್ರಾಣನೇ ಈ ಹನುಮ. ಈ ಹನುಮ ಮತ್ತು ರಾಮನ ಸಾಮೀಪ್ಯವನ್ನ, ಅವರ ಸಾಮೀಪ್ಯದ ಸಂಬಂಧವನ್ನ ಅರ್ಥ ಮಾಡ್ಕೊಂಡವ್ರಿಗೆ ಗೊತ್ತು ಅವರಿಬ್ಬರ ಸ್ನೇಹ ಸಂಬಂಧ, ಸೇವೆಯ ಸಂಬಂಧ ಅಂತ. ಸೊ ಈ ಒಂದು ಜಾಗದಲ್ಲಿ ಈ ಹನುಮನ ಮೂರ್ತಿ, ಅದರಲ್ಲೂ ಕೂಡ ಪಂಚಮುಖಿ ಹನುಮ ನೋಡಿ, ಆ ಪಂಚಮುಖಿ ಹನುಮನ ವಿಶಿಷ್ಟತೆಯನ್ನ ನೋಡಿ ಒಂದ್ಸಲಿ. ಐದು ಮುಖಗಳು ಕೂಡ ಐದು ದಿಕ್ಕುಗಳನ್ನ ತೋರಿಸುವಂತಹ ನಿಟ್ಟಿನಲ್ಲಿ ಹನುಮ ತನ್ನ ಪಂಚಮುಖಿ ಆಂಜನೇಯನಾಗಿ ಇಲ್ಲಿ ನೆಲೆ ನಿಂತಿದ್ದಾನೆ. ಐತಿಹ್ಯದಲ್ಲಿ ಹೇಳ್ತಾರೆ, ಮಹಿರಾವಣ ಅಹಿರಾವಣರು ಆ ಪಾತಾಳದಲ್ಲಿ ರಾಮ ಮತ್ತು ಲಕ್ಷ್ಮಣರನ್ನ ಆ ಅಪಹರಣ ಮಾಡಿಕೊಂಡು ಹೋದಂತ ಸಂದರ್ಭದಲ್ಲಿ ರಾವಣನ ಒಂದು ಹೇಳಿಕೆಯ ಅನ್ವಯ ಆಗ ಪಾತಾಳಕ್ಕೆ ಹೋದಂತ ಹನುಮ ಅಲ್ಲಿ ಆ ಮಹಿರಾವಣನಿಂದ ರಾಮ ಲಕ್ಷ್ಮಣನ ಕಾಪಾಡ್ಲಿಕ್ಕೆ ಈ ಒಂದು ಪಂಚಮುಖಿ ಆಂಜನೇಯನಾಗಿ ಹೊರಹೊಮ್ಮತಾನೆ. ಸೊ ಈ ಒಂದು ಅದ್ಭುತ ಚಿಂತನೆಯನ್ನ ನಾವು ಜ್ಞಾಪಿಸ್ಕೊಳ್ಳಬೇಕಾಗಿದೆ. ಈ ಪ್ರಸ್ತುತ ಜೀವನಕ್ಕೆ ಅನ್ವಯಿಸೋಣ ಇದನ್ನ. ಏನಪ್ಪಾ ಅಂದ್ರೆ ಪಂಚಮುಖಿ ಅಂದ್ರೆ ನಮ್ಮ ನಾಲ್ಕು ದಿಕ್ಕುಗಳಿದಾವಲ್ಲ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ ಮತ್ತು ಮೇಲೊಂದು ದಿಕ್ಕಿದೆ ಅಂತ ನಮ್ಮೆಲ್ಲರ ಪೂರ್ವ ಇತಿಹಾಸದ ನಂಬಿಕೆ ಇದೆ. ಈ ಐದು ದಿಕ್ಕುಗಳನ್ನ ಪ್ರತಿಷ್ಠಾಪಿಸಿಕೊಂಡಿರುವಂತಹ, ಐದು ದಿಕ್ಕುಗಳನ್ನ ನಮಗೆ ತೋರಿಸ್ಲಿಕ್ಕೆ ಹೊರಟಿರುವಂತಹ ಭವ್ಯ ಮೂರ್ತಿ ಈ ಒಂದು ಪಂಚ ಆಂಜನೇಯ ಮೂರ್ತಿ. ಇನ್ನ ಆ ಪಂಚ ಆಂಜನೇಯನ ಪ್ರತಿಯೊಂದು ಕೈಯಲ್ಲೂ ಕೂಡ ನೋಡ್ರೆ ಒಂದು ತ್ರಿಶೂಲ ಇದೆ, ಒಂದು ಗುರಾಣಿ ಇದೆ, ಒಂದು ಕಡೆ ಶಂಖ ಇದೆ, ಒಂದು ಕಡೆ ಚಕ್ರ ಇದೆ, ಮತ್ತೊಂದು ಕಡೆ ಕತ್ತಿ ಇದೆ, ಮತ್ತೊಂದು ಕಡೆ ಕಳಶ ಇದೆ, ಇನ್ನೊಂದು ಕಡೆ ಕೊಡಲಿ ಇದೆ. ಸೊ ಎಲ್ಲವೂ ಕೂಡ ನಮ್ಮ ದುಷ್ಟತನವನ್ನ ನಾಶ ಮಾಡ್ಲಿಕ್ಕೆ ಇರುವಂತಹ ಒಂದು ಸಾಂಕೇತಿಕ ಚಿಂತನೆಗಳು. ಸೊ ನಿಮ್ಗೆ ಏನಾದ್ರು ಅವಕಾಶಗಳು ಬಂದ್ರೆ ಆ ಒಂದು ಸ- ಹತ್ತಿರ ಯಾವ್ದಾದ್ರು ಒಂದು ಪ್ಲೇಸ್ ಅನ್ನ ಒಂದು ದಿನದ ಮಟ್ಟಿಗೆ ಹೋಗ್ಬೇಕು ಅಂತ ನಿಮ್ಗೆ ಅನ್ಸಿದ್ರೆ ದಯಮಾಡಿ ಬೆಂಗಳೂರಿನಿಂದ ಸುಮಾರು ಅರವತ್ತು ಅರವತ್ತೈದು ಕಿಲೋಮೀಟರ್ ಆಗುತ್ತೆ. ನಮ್ಮ ತಿಪ್ಟೂರಿಂದ, ನಾವು ಇರುವಂತ ಪ್ಲೇಸ್ ಆದ ತಿಪ್ಟೂರಿಂದ ಸುಮಾರು ತೊಂಬತ್ತ ಎರಡು ಕಿಲೋಮೀಟರ್ ಆಗುತ್ತೆ. ಈ ಒಂದು ಭವ್ಯ ವಿಶ್ವದ ಅತಿ ಎತ್ತರದ ನೂರ ಅರವತ್ತೊಂದು ಅಡಿ ಎತ್ತರದ ಪಂಚಮುಖಿ ಆಂಜನೇಯನ ಮೂರ್ತಿಯನ್ನ ನೀವು ನೋಡ್ಬೇಕು ಅಂತ ಅನ್ಸಿದ್ರೆ ಈ ಸುತ್ತಮುತ್ತಲ ಒಂದು ದೇವಸ್ಥಾನ ಒಂದು ಆದ್ನ ಆಧ್ಯಾತ್ಮಿಕ ಪವಿತ್ರವಾದಂತಹ ಕ್ಷೇ- ಕ್ಷೇತ್ರವೇ ಆಗಿದೆ. ಸೊ ಇನ್ನು ಇದ್ರ ಪಕ್ಕದಲ್ಲೇ ಶನೇಶ್ವರ ಸ್ವಾಮಿಯ ಒಂದು ದಿವ್ಯ ದೇಗುಲವೂ ಕೂಡ ಇದೆ. ಇವರಿಬ್ಬರ ಸಾಮೀಪ್ಯದಲ್ಲಿ ನಮಗೆ ಬರುವಂತಹ ಕಷ್ಟ ನಷ್ಟಗಳನ್ನ, ಆ, ನಮಗೆ ಬ- ಬರುವಂತಹ ಜೀವನದ ಸಮಸ್ಯೆಗಳನ್ನ ಹೋಗಲಾಡಿಸ್ಲಿಕ್ಕೆ ಈ ಒಂದು ಭವ್ಯ ಮೂರ್ತಿಯ ದರ್ಶನ ನಮಗೆ ಆದರ್ಶಪ್ರಾಯ ಆಗುತ್ತೆ. ಅದರಲ್ಲೂ ಕೂಡ ಈ ನೀಲ ಆಕಾಶದ ಹಿನ್ನೆಲೆಯಲ್ಲಿ ಆ ಬ್ಯಾಕ್ಗ್ರೌಂಡ್ ಅಲ್ಲಿ ಈ ಹನುಮನ ಮೂರ್ತಿಯನ್ನ ನೋಡೋದೇ ಒಂದು ರೀತಿಯ ಅದ್ಭುತ ಚೈತನ್ಯ, ಅದ್ಭುತವಾದಂತ ಪಾರಮ್ಯ ಅಂತ ಹೇಳ್ತಾ, ಆ ಯಾಕೆ ಹನುಮನನ್ನು ನೋಡ್ತಿದಂಗೆ ಎಲ್ಲರಿಗೂ ಇಷ್ಟ ಆಗುತ್ತಪ್ಪ ಅಂತಂದ್ರೆ, ಹನುಮ ಅಂದ್ರೆ ಸೇವೆಯ ಪ್ರತೀಕ ಅಂತ ನಾನು ಆಗ್ಲೇನೆ ಹೇಳಿದೆ. ಜಗತ್ನಲ್ಲಿ ಸೇವೆ ಮಾಡಿದಂತಹ ವ್ಯಕ್ತಿ, ಜಗತ್ತಿನಲ್ಲಿ ಮತ್ತೊಬ್ಬರನ್ನ ಶ್ರದ್ಧೆಯಿಂದ ಪೂಜಿಸಿದಂತಹ ವ್ಯಕ್ತಿ ಎಂದಿಗೂ ಕೂಡ ಸೋಲಲ್ಲ ಅನ್ನೋದಕ್ಕೆ ಸೋಲಲ್ಲ ಅನ್ನೋದಕ್ಕೆ ಹನುಮನೇ ಸಾಕ್ಷಿ ಅಂತಾನೆ ಹೇಳ್ಬೋದು. ರಾಮ, ಲಕ್ಷ್ಮಣ, ಭರತ, ಶತ್ರುಘ್ನರು ಎಲ್ಲರೂ ಕೂಡ ದೇವರುಗಳಾಗಿ, ಸೀತಾ ಮಾತೆಯು ಕೂಡ ಮಾತೆಯಾಗಿ ಪ್ರಜ್ವಲಿಸಿದ್ರು ಕೂಡ ಹನುಮನಂತೆ ಪ್ರತಿಯೊಬ್ಬರ ಹೃದಯದಲ್ಲಿ ಪ್ರಾಣದೇವರಾಗಿ ನೆಲೆ ನಿಲ್ಲಲಿಕ್ಕೆ ಬೇರೆ ಯಾರಿಗೂ ಸಾಧ್ಯ ಆಗ್ಲಿಲ್ಲ. ಅದು ಸಾಧ್ಯ ಆಗಿದ್ದು ಸೇವೆಯ ಪ್ರತಿಫಲವಂತ ಹನುಮನಿಗೆ ಮಾತ್ರ ಅಂತ ಹೇಳ್ತಾ, ನೀವು ಕೂಡ ಹನುಮನ ಮೂಲಕ ಘನತತ್ವವನ್ನೇ ಇಟ್ಕೊಂಡು ಜಗತ್ತಿಗೆ ಏನಾರು ಒಂದು ಸಾರುವ ಅವಕಾಶ ಸಿಕ್ಕಿದೆ. ಅದೇ ರೀತಿ ಸೇವೆಯನ್ನ ಮಾಡುವಂತ ಚಿಂತನೆ ಈ ಹನುಮನ ಮೂಲಕದ ಸಿಕ್ಕಿದೆ ಅಂತ ಹೇಳ್ತಾ ಇಂದಿನ ವಿಡಿಯೋವನ್ನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ನಿಮ್ಗೆ ಏನಾದ್ರು ಅವಕಾಶ ಸಿಕ್ಕರೆ ದಯಮಾಡಿ ಈ ಬಿದನಗೆರೆಗೆ ಬನ್ನಿ, ನಮ್ಮ ವಿಶ್ವವಿಖ್ಯಾತವಾದಂತಹ ಹನುಮ ಮೂರ್ತಿಯನ್ನು ನೋಡಿ ಜಗತ್ತಿನ ಎಲ್ಲೆಡೆ ಪ್ರಚಾರ ಮಾಡಿ. ಯಾಕೆಂದ್ರೆ ನಮ್ಮ ಭವ್ಯ ಮೂರ್ತಿಗಳು, ದಿವ್ಯ ಮೂರ್ತಿಗಳು ಜಗತ್ತಿನ ಎಲ್ಲೆಡೆ ಪ್ರಚಾರವಾದಾಗ ಮಾತ್ರ ನಮ್ಮ ಒಂದು ಸ್- ಧರ್ಮದ ಭಾರತೀಯತೆಯ ಒಂದು ತತ್ವ ಅಜರಾಮರವಾಗಿ ಉಳಿಯೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನಮಸ್ಕಾರಗಳು.